ಓಂ ಶ್ರೀ ಸಾಯಿರಾಮ್. ಈ ಕಾಲದಲ್ಲಿ ಸಿನಿಮಾ ಮಾಡೋದೇ ದೊಡ್ಡದು, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಂದರೆ ನಿರ್ಮಾಪಕರಿದ್ದಾರೆ, ನಿರ್ದೇಶಕರಿದ್ದಾರೆ, ಕಲಾವಿದರಿದ್ದಾರೆ, ಬಟ್ ನಮ್ಮನ್ನು ಮುಂದೆ ತಗೊಂಡೋಗುವಂಥ ಹಂಚಿಕೆದಾರರಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಕಾಲದಲ್ಲಿ ನಿರ್ಮಾಪಕರ ಕೆಲಸ ಕೇವಲ ಸಿನಿಮಾ ಮಾಡೋದು, ಫಸ್ಟ್ ಕಾಪಿ ತರೋದು, ಸೆನ್ಸಾರ್ ಮಾಡೋಷ್ಟೇ ನಮ್ಮ ಕೆಲಸ ಇತ್ತು. ಉಳಿದ ಎಲ್ಲ ಕೆಲಸವನ್ನು ಡಿಸ್ಟ್ರಿಬ್ಯೂಟರ್, ಅವ್ರ ಜೊತೆಲಿ ಎಕ್ಸಿಬಿಟರ್ಸ್ ಅವ್ರು ನೋಡ್ಕೊಳ್ಳೋರು. ಅಂದರೆ ಯಾರ್ಯಾರಿಗೆ ಏನು ಕೆಲಸ ಬೇಕು ಅಷ್ಟೇ ಮಾಡೋರು ನಾವು ಆ ಕಾಲದಲ್ಲಿ. ಇವಾಗ ನಿರ್ಮಾಪಕರೇ ಸಿನಿಮಾನು ಮಾಡಬೇಕು, ಪಬ್ಲಿಸಿಟಿ ಮಾಡಬೇಕು, ಬಿಡುಗಡೆ ಮಾಡಬೇಕು, ಜೊತೆಯಲ್ಲಿ ಥಿಯೇಟ್ರಿಗೆ ನಾವು ಬಾಡಿಗೆನ ಅಡ್ವಾನ್ಸ್ ಕಟ್ಟಬೇಕು. ಇಲ್ಲೇ ನಿರ್ಮಾಪಕರು ಸೋಲ್ತಾ ಇದ್ದಾರೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಅದು ನಮ್ಮ ಕೆಲಸ ಅಲ್ಲ ನಿಜವಾಗ್ಲು. ಸಿನಿಮಾ ಮಾಡೋದು ನಿರ್ಮಾಪಕರಿಗೆ ಗೊತ್ತಾಗತ್ತೆ. ಒಳ್ಳೆ ನಿರ್ದೇಶಕರನ್ನ, ಒಳ್ಳೆ ತಾಂತ್ರಿಕ ವರ್ಗದವ್ರನ್ನ, ಒಳ್ಳೆ ಕಲಾವಿದರನ್ನ ಆರಿಸ್ಕೊಂಡು ಒಳ್ಳೆ ಸಿನಿಮಾ ಮಾಡಬೇಕಂತ ನಿರ್ಮಾಪಕರು ಬಂದಿರ್ತಾರೆ. ಅದೇ ರೀತಿ ಸಿನಿಮಾ ಮಾಡಿರ್ತಾರೆ. ಇವಾಗ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಹೇಳಕ್ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಒಂದೊಂದು ವಾರಕ್ಕೆ 10 ಸಿನಿಮಾ, 13 ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅದೇ ನಮಗೆ ನಿರ್ಮಾಪಕರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಚಾಂಬರ್ ಆಗ್ಬೋದು, ಪ್ರೊಡ್ಯೂಸರ್ ಕೌನ್ಸಿಲ್ ಆಗ್ಬೋದು, ಯಾರೂ ಇದನ್ನ ತಡೆಗಟ್ಟಕ್ಕೆ ಆಗ್ತಾ ಇಲ್ಲ. ಒಂದು ಕಾಲದಲ್ಲಿ ಸ್ಕ್ರೀನಿಂಗ್ ಕಮಿಟಿ ಅಂತ ಇದೆ, ವಾರಕ್ಕೆ ಇಷ್ಟೇ ಸಿನಿಮಾ ಬರಬೇಕು, ತೆಲುಗು ಆಗ್ಬೋದು, ಅದರ್ ಲ್ಯಾಂಗ್ವೇಜ್ ಒಂದು 2 ವಾರ ಲೇಟಾಗಿ ಬರಬೇಕು, ಕಡಿಮೆ ಪ್ರಿಂಟ್ಸ್ ಮಾಡಬೇಕು ಅನ್ನೋ ಸಹಕಾರ ಆ ಕಾಲದಲ್ಲಿತ್ತು. ಇವಾಗ ಯಾರಿಗ್ಯಾರಿಗೆ ಏನು ಸಂಬಂಧ ಇಲ್ಲ, ಎಲ್ಲ ಹೊರೆ ನಿರ್ಮಾಪಕರ ಮೇಲಿತ್ತು. ನಿರ್ಮಾಪಕರೆಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಇದಕ್ಕೆ ಸೊಲ್ಯೂಷನ್ ಯಾವಾಗ ಗೊತ್ತಾಗುತ್ತೋ ಆ ಪರಮಾತ್ಮನಿಗೆ ಹೇಳಬೇಕು. ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹೇಮಂತ್ ಅವರು ಒಂದು ಭಕ್ತಿ ಪ್ರಧಾನ ಚಿತ್ರ ಮಾಡಿದ್ದಾರೆ. ಫಸ್ಟ್ ನಾನು ಹೇಳೋದು ಬೆಸ್ಟ್ ಆಫ್ ಲಕ್ ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ತುಂಬ ಆಸೆ ಇರುತ್ತೆ ಒಳ್ಳೆ ಸಿನಿಮಾ ಮಾಡಬೇಕು. ಯಾವ್ದು ಒಳ್ಳೇದನ್ನೋದು ಬಿಡುಗಡೆ ಆದ್ಮೇಲೆ ನಮಗೆ ಗೊತ್ತಾಗತ್ತೆ. ಅಭಿಮಾನ ದೇವತೆಗಳು ಸಿನಿಮಾ ನೋಡಿ ಆಶೀರ್ವಾದ ಮಾಡಿದ ಮೇಲೆ ಇದು ಒಳ್ಳೆ ಸಿನಿಮಾ ಅಂತ ಲೆಕ್ಕ ಬರುತ್ತೆ. ಬಟ್ ಇಂಥ ಸಿನಿಮಾಗಳು ಒಳ್ಳೇದೇ ಅಂತ ಹೇಳಬೇಕು. ಯಾಕಂದ್ರೆ ಸಾಮಾಜಿಕ ಚಿತ್ರಗಳಲ್ಲಿ ಏನು ಕಥೆ ಇರುತ್ತೋ, ಯಾವ ರೀತಿ ಚಿತ್ರಕಥೆ ಇರುತ್ತೋ ಯಾರಿಗೂ ಗೊತ್ತಾಗಲ್ಲ. ಇದು ಪೌರಾಣಿಕ ಅಂತ ಅಂದಮೇಲೆ ಓಲ್ಡ್ ಜನ್ರೇಷನ್ ಅವರೆಲ್ಲರಿಗೂ, ಮುಖ್ಯವಾಗಿ ಹಳ್ಳಿ ಪ್ರಾಂತದಲ್ಲಿ ಈ ಡ್ರಾಮಾ ಅಂದರೆ ತುಂಬ ಇಷ್ಟಪಡ್ತಾರೆ. ಸಿನಿ ಪ್ರಭಾವ ತುಂಬ ಮನೆಯಲ್ಲಿ ಫಂಕ್ಷನ್ಸ್ನಲ್ಲಿನೂ ಆ ಕಥೆ ಹೇಳಿಸ್ಕೊತ ಇರ್ತಾರೆ, ಚೆನ್ನಾಗಿರುತ್ತೆ. ಈ ಸಿಟಿಯಲ್ಲಿ ಹುಟ್ಟಿದವ್ರಿಗೆ ಯಾರಿಗೂ ಅಷ್ಟು ಈ ಪೌರಾಣಿಕ ಕಥೆಗಳ ಬಗ್ಗೆ ಇಷ್ಟ ಇರಲ್ಲ, ಅವ್ರಿಗೆ ಗೊತ್ತೂ ಆಗಲ್ಲ. ಬಟ್ ಈ ಕಾಲದಲ್ಲಿ ಮುಖ್ಯವಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಬಂದ ಮೇಲೆ ಅಯೋಧ್ಯೆ ಆಗಬಹುದು, ರಾಮ ಮಂದಿರ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಜನಗಳು ಎಲ್ಲೋ ಬೇರೆ ಕಡೆ ಹೋಗ್ತಾ ಇದೀವಿ ನಾವು, ಸೊಸೈಟಿ ಬೇರೆ ಬೇರೆ ಹೋಗ್ತಾ ಇದೆ ಅನ್ನೋ ನೋವು ಇಂಥ ಸಿನಿಮಾಗಳನ್ನ ಮಾಡುವಾಗ ನಮ್ಮಂಥವ್ರಿಗೆ ಕಡಿಮೆ ಆಗತ್ತೆ. ಮೋದಿಯವರು ಎಷ್ಟೋ ಕಷ್ಟಪಟ್ಟು, ಅಂದರೆ ರಾಜಕೀಯ ನಾನು ಮಾತಾಡ್ತಾ ಇಲ್ಲ, ರಾಮ ಮಂದಿರ ನಮ್ಮದು, ನಮ್ಮದು ಹಿಂದೂ ದೇಶ ನಮ್ಮದು, ಹಿಂದೂ ರಾಷ್ಟ್ರ ನಮ್ಮದು. ಇಲ್ಲಿ ನಮ್ಮ ರಾಮನಿಗೆ ಮಂದಿರ ಕಟ್ಟಕ್ಕಾಗಲ್ವಾ, ಕಟ್ಟಿದ್ರೆ ಹೆಂಗಿರ್ಬೋದು ಅನ್ನೋದು ಮೋದಿಯವರು ಮಾಡಿ ತೋರಿಸಿದ್ದಾರೆ. ಅವರನ್ನು ಪ್ರಧಾನಮಂತ್ರಿಯಾಗಿ ನಾನು ಹೇಳ್ತಾ ಇಲ್ಲ, ಒಬ್ಬ ರಾಮಭಕ್ತರಾಗಿ ಶ್ರೀರಾಮಚಂದ್ರನಿಗೆ ಯಾವ ರೀತಿ ನಾವು ಋಣ ತೀರಿಸ್ಕೋಬೇಕು ಅನ್ನೋದನ್ನು ಅವರು ತೋರಿಸಿದ್ದಾರೆ. ದೊಡ್ಡ ಪ್ರಯತ್ನ ಅವರು ಮಾಡಿದ್ದಾರೆ. ಪ್ರತಿನಿತ್ಯ ಲಕ್ಷಾಂತರ ಜನ ರಾಮ ಮಂದಿರ ದರ್ಶನ ಮಾಡ್ತಾ ಇದ್ದಾರೆ. ಈ ಕಾಲದ ಪೀಳಿಗೆಗೆ ಬರುವಂಥ ಹುಡುಗರಿಗೆ ಇಂಥ ಚಿತ್ರಗಳು ಬಂದರೆ ನಮ್ಮ ಪುರಾಣ ಏನು, ನಮ್ಮ ಸಂಸ್ಕೃತಿ ಏನು ಎಲ್ಲವೂ ಗೊತ್ತಾಗತ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಭಗವಾನ್ ಶ್ರೀ ಸಾಯಿಬಾಬಾ ಸಿನಿಮಾ ಮಾಡೋಕ್ಕೆ ಮುಂಚೆ ಕರ್ನಾಟಕದಲ್ಲಿ ಸಾಯಿ ಭಕ್ತರು ಕಡಿಮೆ ಇದ್ದಾರೆ. ಸಾಯಿಬಾಬಾ ಸಿನಿಮಾ ಮಾಡಿದ ಮೇಲೆ ಸಾಯಿ ಭಕ್ತರು ಹೆಚ್ಚಾಗಿದ್ದಾರೆ. ನಾವು ಆವಾಗ ಶಿರಡಿ ಹೋಗುವಾಗ 85, 86ನಲ್ಲಿ 1,000 ಜನ ಇದ್ದಾರೇನೋ ಗೊತ್ತಿಲ್ಲ. ದ್ವಾರಕಾಮಾಯಿಲೇ ನಾವು ರಾತ್ರಿ ಎಲ್ಲ ಮಲಗ್ತಾ ಇದ್ವಿ ನಾವು. ಇವಾಗ ಶಿರಡಿ ಹೋದರೆ ಲಕ್ಷಾಂತರ ಜನ ಪ್ರತಿನಿತ್ಯ ದರ್ಶನ ಮಾಡ್ಕೊತಾ ಇದ್ದಾರೆ.
ಈ ಥರ ಸಿನಿಮಾಗಳು ಮಾಡುವಾಗ ನಮ್ಮ ಪುರಾಣದಲ್ಲಿರುವಂಥ ಪಾತ್ರಗಳು, ನಮ್ಮ ಪುರಾಣದಲ್ಲಿ ಏನೇನು ಅದ್ಭುತವಾದಂಥ ಚರಿತ್ರೆ ಇದೆ, ಅದೆಲ್ಲವನ್ನೂ ಗೊತ್ತು ಮಾಡುವಂಥ ಪ್ರಯತ್ನ ಅಂತ ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ರಾಜ್ಕುಮಾರ್ ಅವ್ರ ಕಾಲದಲ್ಲಿ ಇಂಥ ಚಿತ್ರಗಳು ಬೇಕಾದಷ್ಟು ಬಂತು ಆ ಕಾಲದಲ್ಲಿ. ಆಮೇಲೆ ಕಾಲ ಚೇಂಜ್ ಆಯಿತು, ಬರೀ ಸೋಷಲು, ಆ್ಯಕ್ಷನು. ಇವಾಗಿರೋದಂಥ ಚಿತ್ರಗಳು ನಿಮ್ಗೆ ಗೊತ್ತಾಗುತ್ತೆ. ಪ್ರೀತಿ ಇರ್ಬೋದು, ಬೇರೆ ರೀತಿ ಸಮಾಜ ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ. ಯಾವ ರೀತಿಯಾದರೂ ಇರಲಿ, ಬಟ್ ಇಂಥ ಸಿನಿಮಾಗಳು ಸಮಾಜಕ್ಕೆ ಬೇಕೇ ಬೇಕಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಮ್ಮ ಹೇಮಂತ್ ಅವರು, ಆ ಟೀಮು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಶನಿ ಪರಮಾತ್ಮ ಅಂದರೆ ತುಂಬ ಜನ ಭಯ ಬೀಳ್ತಾರೆ. ನಿಜ ಹೇಳ್ಬೇಕಂದ್ರೆ ಶನಿ ಪರಮಾತ್ಮನ ಯಾರು ಇಷ್ಟಪಡ್ತಾರೋ ಅವ್ರು ನಿಜವಾಗ್ಲೂ ಒಳ್ಳೇದಾಗತ್ತೆ. ಯಾಕಂದರೆ ನಿಯಂತಾಗಿ ಯಾರು ಇರ್ತಾರೋ ಅವ್ರನ್ನ ಶನಿ ಪರಮಾತ್ಮ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಗ್ರಹಗಳಲ್ಲಿ ತುಂಬ ಪವರ್ಫುಲ್ ಗ್ರಹ ಅಂದರೆ ಶನಿ ಗ್ರಹ. ಮನುಷ್ಯನಿಗೆ ಧೈರ್ಯ ಇರಬೇಕು. ಯಾರನ್ನ ಆರಾಧಿಸಿದ್ರು ನಾನು ಒಳ್ಳೆಯವನಾಗಿದ್ದರೆ ಯಾರು ನನ್ನ ಏನು ಮಾಡೋಕ್ಕಾಗಲ್ಲ ಅನ್ನೋ ಧೈರ್ಯ ಮನುಷ್ಯನಿಗಿದ್ದರೆ ಅವರು ಆರೋಗ್ಯವಾಗಿ ಆನಂದವಾಗಿರ್ತಾರೆ. ನಾನು ನಿಜವಾಗಲೂ ಪ್ರತಿನಿತ್ಯ ನವಗ್ರಹಗಳ ಪೂಜೆ ಮಾಡ್ತೀನಿ, ಅವ್ರ ನಾಮಸ್ಮರಣೆ ಮಾಡ್ತೀನಿ, ಶ್ಲೋಕಗಳೆಲ್ಲ ಹೇಳ್ಕೊತೀನಿ ನಾನು. ಅಂಥ ಮಹನೀಯರ ಚಿತ್ರ ಶ್ರೀ ಪರಮಾತ್ಮ ಸಿನಿಮಾ ಮಾಡಿದ್ದಾರೆ ಹೇಮಂತ್ ಅವರು. ತುಂಬ ನಿಷ್ಠೆಯಿಂದ ಮಾಡಿದರೆ ಫಲ ಕೊಡುವಂಥ ದೇವರು ಶನಿ ಪರಮಾತ್ಮ. ಶನಿ ಅಂದ ತಕ್ಷಣ ನಮಗೆ ಶನಿ ಮಹಾದೇವಪ್ಪ ಜ್ಞಾಪಕ ಬರ್ತಾರೆ. ಆ ಕಾಲದಲ್ಲಿ ಆ ಪಾತ್ರ ಮಾಡಿ ಆ ಹೆಸರನ್ನೇ ಅವರು ಜಸ್ಟಿಫೈ ಮಾಡಿದಂಥವ್ರು ಶನಿ ಮಹಾದೇವಪ್ಪನವರು. ತುಂಬ ವರ್ಷದ ನಂತರ ಈ ಪ್ರಯತ್ನ ಮಾಡಿದ್ದಾರೆ. ಸಾಮ್ರಾಟ್ ಮಾಂಧಾತ ಸಕ್ಸಸ್ ಆಗಬೇಕು. ಒಂದೇ ನಾವು ನಿರ್ಮಾಪಕರಿಗೆ ಹೇಳೋದು, ನಾಗೇಂದ್ರ ಅಂತ ಒಳ್ಳೆ PR ಇಟ್ಕೊಂಡಿದ್ದೀರಾ, ಪಬ್ಲಿಸಿಟಿ ಮುಖ್ಯ. ಯಾಕಂದರೆ ಯಾವ ಸಿನಿಮಾ ಬರ್ತಾ ಇದೆ, ಯಾವ ಸಿನಿಮಾ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಹೋದ ವಾರ 13 ಸಿನಿಮಾ ಅಂದಮೇಲೆ ಯಾರು ನೋಡಬೇಕು ಯಾವ್ದು ನೋಡೋಕ್ಕಾಗಲ್ಲ ಅನ್ನೋದು ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಮ್ಮ ಸಿನಿಮಾ ಬರುವಾಗ ಇನ್ನೂ 2-3 ಚಿತ್ರ ಬಂದರೆ ಸಾಕು, 10-16 ಚಿತ್ರ ಬಂದು ಮಾಡಿದರೆ ನಮ್ಮದು ಗುಂಪಿನಲ್ಲಿ ಹೋಗುತ್ತಂತ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಅದರಿಂದ ಒಳ್ಳೆ ಪ್ರಚಾರ ಮಾಡಿ, ಒಳ್ಳೆಯವರು ಇದ್ದಾರೆ ನಿಮಗೆ ನಾಗೇಂದ್ರ ಅವರು, ಒಳ್ಳೆ ಥಿಯೇಟರ್ಸ್ ನೋಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ವಾರದಲ್ಲಿ 2-3 ಚಿತ್ರ ಇದ್ದರೆ ಸಾಕು. 10 ಸಿನಿಮಾ ಇರುವಾಗ ನೀವು ರಿಲೀಸ್ ಮಾಡಿದ್ರೆ ತುಂಬ ಕಷ್ಟ ಆಗತ್ತೆ, ನೀವು ಪಟ್ಟ ಪ್ರಯತ್ನ ಎಲ್ಲ ಅದು ವೃಥಾ ಆಗತ್ತೆ. ಅದರಿಂದ ನೀವು ಟೈಮ್ ತಗೊಳ್ಳಿ, ಒಳ್ಳೆ ಪಬ್ಲಿಸಿಟಿ ಮಾಡಿ, ನಮ್ಮ ಸಿನಿಮಾ ಇದಂತ ಗೊತ್ತಾಗಬೇಕು ಫಸ್ಟು. ಯಾಕಂದರೆ ನಮ್ಮ ಕಾಲದಲ್ಲಿ ನಿಮಗೆ ಗೊತ್ತು, ಶಂಕರ್ನಾಗ್ ಅವರಿದ್ದಾರೆ, ಅನಂತನಾಗ್ ಅವರಿದ್ದಾರೆ, ರಾಜ್ಕುಮಾರ್ ಅವರಿದ್ದಾರೆ, ವಿಷ್ಣುವರ್ಧನ್ ಅವರಿದ್ದಾರೆ, ಶಿವರಾಜ್ ಕುಮಾರ್, ರವಿಚಂದ್ರನ್ ಇದ್ದಾರೆ. ಲೆಕ್ಕ ಹಾಕಿದ್ರೆ ಅವರೇ ಜನಗಳನ್ನ ಥಿಯೇಟರ್ಗೆ ಕರ್ಸ್ಕೊಳ್ಳೋರು. ಇವಾಗ ನಮ್ಗೆ ಕಷ್ಟ ಆಗ್ತಾ ಇದೆ. ವೈಟ್ ಪೇಪರ್ ಏನೇ ಇದ್ರೂ ವೈಟ್ ಪೇಪರೇ, ಅದೇ ಸ್ಟ್ಯಾಂಪ್ ಪೇಪರ್ ಅಂತ ಹೇಳ್ತೀವಿ ನಾವು. ಆ ಮೇಲ್ಗಡೆ ಒಂದು 5% ಮಾತ್ರ ಪ್ರಿಂಟ್ ಮಾಡಿರ್ತಾರೆ, ಅದಕ್ಕೆ ವ್ಯಾಲ್ಯೂ ಇರುತ್ತೆ. ಅಂಥ ಸ್ಟ್ಯಾಂಪ್ ಪೇಪರ್ ಇವಾಗ ಇರಲಿಲ್ಲ ನಮಗೆ. ಮೇಯ್ನ್ ಇಂಡಸ್ಟ್ರಿಗೆ ಲಾಸ್ ಆಗ್ತಾ ಇರೋ ಕಾರಣ ಆ ಸ್ಟ್ಯಾಂಪ್ ಪೇಪರ್ ಇಲ್ಲ. ಈ ಸಿನಿಮಾ ಸ್ಟ್ಯಾಂಪ್ ಪೇಪರ್ ನೀನೇ, ನೀವು ತಗೊಂಡಿದಂಥ ಕತೆ ತಗೊಂಡಿದ್ಯಾ, ಒಳ್ಳೆ ಟೀಸರ್ ತುಂಬ ಚೆನ್ನಾಗಿದೆ, ಎಫೆಕ್ಟಿವ್ ಆಗಿದೆ,
ಟೆಕ್ನಿಕಲಿ ಯಾವ ಥರ ಇದೆ ಅಣ್ಣ ನಿಮ್ಗೆ ಗೊತ್ತಾದ್ರೆ?
ತುಂಬ ಚೆನ್ನಾಗಿದೆ. VFX ತುಂಬ ಯೂಸ್ ಮಾಡ್ಕೊಂಡಿದ್ದಾರೆ, ನೋಡೋಕ್ಕೆ ಅದ್ದೂರಿಯಾಗಿ ಕಾಣುತ್ತೆ. ಆ ಕಾಲದಲ್ಲಿ ಈ ಥರ VFXಗೆ ಅವಕಾಶ ಇರಲಿಲ್ಲ. 2000ದಲ್ಲಿ ನಾಗದೇವತ ನಾವೇ ಮಾಡಿದ್ವಿ ಅಲ್ವಾ, ಫಸ್ಟ್ ಟೈಮು ಒಂದು ಅರ್ಧ ಗಂಟೆ ಮೇಲೆ CG ಮಾಡಿದಂಥ ಸಿನಿಮಾ ಅದು. ತುಂಬ ಕಷ್ಟಪಟ್ಟಿದ್ದೀವಿ. ಇವಾಗ ಆ್ಯಕ್ಚುಲಿ ಡೈರೆಕ್ಟರ್ ಸ್ವಲ್ಪ ಬುದ್ಧಿವಂತರಾದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಬುದ್ಧಿವಂತರಂತ ಅನಿಸ್ತದೆ, ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅವರು.
ಆದ್ರೂ 3 ವರ್ಷ ಕಷ್ಟಪಟ್ಟಿದ್ರು ಈ ವರ್ಕ್ಗೆ.
ನಾಗೇಂದ್ರ, ತಪಸ್ಸು ಮಾಡಿದ್ರೆ ಏನೋ ಸಾಧನೆ ಮಾಡ್ಬೋದು. ಆ ಕಾಲದಲ್ಲಿ ನೂರಾರು ವರ್ಷ ತಪಸ್ಸು ಮಾಡೋರು, ಇವಾಗ 3 ವರ್ಷ ದೊಡ್ಡದೇನಲ್ಲ. ನಾನು ಡೈರೆಕ್ಟರ್ ಆಗೋದಕ್ಕೆ 16 ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. 16 ಇಯರ್ಸ್, 72ನಿಂದ 87ವರೆಗೂ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೇನೆ. ಯಾಕಪ್ಪ ಅಷ್ಟು ವರ್ಷ ಕೆಲಸ ಮಾಡಬೇಕಂತ ಕೇಳ್ತಾರೆ. 16 ವರ್ಷ ಕೆಲಸ ಮಾಡಿದ ಕಾರಣದಿಂದ 100 ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ನಾನು ಏನೋ ಒಂದು first year second year director ಆದರೆ ಒಂದೆರಡು ಮಾಡ್ಕೊಂಡು ಮನೆಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿರೋದು. ಶ್ರಮ ಪಡಬೇಕು ನಾಗೇಂದ್ರ, ಶ್ರಮ ಪಟ್ಟನೇ ನಾವು ಸಕ್ಸಸ್ ಆಗೋದು. ನಾನು ಕೆಲಸ ಮಾಡೋಂಥ ಗುರುಗಳು ಎಂಥವ್ರಂದರೆ ಹೇಳೋಕ್ಕಾಗಲ್ಲ, ಅಂಥ ಮಹನೀಯರು, ಅಂಥ ಮಹನೀಯರ ಹತ್ರ ಕೆಲಸ ಮಾಡಿದ್ವಿ, ಕಲಿತಿದ್ದೀವಿ ನಾವು. ಕ್ಯಾಮೆರಾಮನ್ ನಮ್ಮನ್ನು ಕರೆದು ಕ್ಯಾಮೆರಾ ಹತ್ರ ನಿಲ್ಲಿಸೋರು, ಕ್ಯಾಮೆರಾ ನೋಡ್ಕೊಳ್ಳಿ ಹೆಂಗಿದೆ ಏನಂತ, ಯಾವ ಎಷ್ಟು ಏರಿಯಾ ಬರುತ್ತಂತ.
ದಾಸ್ ಅಂತ ಪ್ರಿನ್ಸಿಪಾಲ್ ಸಿಕ್ಕಿದ್ದಾರೆ.
ಇವಾಗ ಗುರುಗಳು ಯಾರಿದ್ದಾರೆ ಸರ್ ನಮ್ಗೆ ಹೇಳ್ಕೊಡೋರು? ಯಾರಿಲ್ಲ. ಅವಾಗ ಕಥೆ ಬರೀಬೇಕಂದ್ರೆ ಸರ್ 6 ತಿಂಗಳು 1 ವರ್ಷ ಕಷ್ಟಪಡೋರು. ನಾವು ಆಚಾರ್ಯ ಆತ್ರೇಯವ್ರ ಹತ್ರ ಡೈಲಿ 12 ಗಂಟೆಗೆ ಹೋಗ್ತೀವಿ ಸರ್ ನೈಟು, ಬೆಳಗ್ಗೆ 5 ಗಂಟೆವರೆಗೆ ಕೆಲಸ ಮಾಡೋರು ನಾವು. ಅರ್ಧರಾತ್ರಿ ದೆವ್ವಗಳು ಓಡಾಡುತ್ತೆ ಅಂಥ ಸಮಯ ನಮ್ಮ ಗುರುಗಳು ಎದ್ಬಿಟ್ಟು ನಮ್ಮನ್ನೆಲ್ಲ ಕೂರಿಸಿ ಒಂದು ಸ್ಕೂಲ್ ಥರ ಎಲ್ಲರೂ ಕೂರಿಸ್ಬಿಟ್ಟು ಹಾಡುಗಳು.
ವಿಠಲಾಚಾರ್ಯ.
ಆಚಾರ್ಯ ಆತ್ರೇಯ ಅವರು
ಆತ್ರೇಯ ಕ್ಯಾಮ್ರಾಮನ್.
ರೈಟರು. ಪ್ರೇಮನಗರ್ ಕೇಳಿದ್ರಲ್ವಾ
ಪ್ರೇಮ್.
ಅವರು.
ಅವ್ರ ಡೈಲಾಗು ಹಾಡು ಥರ ಇರುತ್ತೆ, ಹಾಡು ಡೈಲಾಗ್ ಥರ ಇರುತ್ತೆ ಅಂತ ಮಹನೀಯರವರು. ನಾನು ಕಾರ್ತಿ ಜೊತೆ ಕೆಲಸ ಮಾಡಿದ್ದೀನಿ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ದೊಡ್ಡ ದೊಡ್ಡ ಚಿತ್ರಗಳು, NTR ಜೊತೆಯಲ್ಲಿ ರೇಲಂಗಿ, ರಮಣಾರೆಡ್ಡಿ, ಈಶ್ವರಂಗಾರಾವ್, ಸತ್ಯನಾರಾಯಣ, ಶೋಭನ್ ಬಾಬು, ಕೃಷ್ಣ ಅಂತ ಮಹನೀಯರ ಹತ್ರ ಕೆಲಸ ಮಾಡಿದ್ದೀವಿ. ಅವರ ಆಶೀರ್ವಾದ ಆಗ್ಬೋದು, ಅವ್ರ ಹತ್ರ ಕಲಿತ ವಿದ್ಯೆ ಆಗ್ಬೋದು, ಒಂದು ಸಕ್ಸಸ್ ಆಗೋದಕ್ಕೆ ದಾರಿ ಸಿಕ್ತು. ಇವಾಗ ಪೇಷನ್ಸ್ ಇಲ್ಲ, ಅಷ್ಟು ದಿನ ಕಾಯ್ಬೇಕನ್ನೋ ಒಂದು ಟೆನ್ಷನ್ ಇದೆ. ಬಟ್ ನಾನು ಕೇಳ್ಕೊಳ್ಳೋದು ಒಂದೇ, ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಚಿತ್ರರಂಗ ಕರ್ನಾಟಕ ಮಾತ್ರ ಸೀಮಿತವಾಗಿತ್ತು. ಇವಾಗ ಪ್ರಪಂಚ ಆದ್ಯಂತ ನಮ್ಮ ಕನ್ನಡದ ಬಗ್ಗೆ ಮಾತಿದೆ. ಕರ್ನಾಟಕ ರಂಗ ಚಲನಚಿತ್ರರಂಗದಲ್ಲಿ ಒಳ್ಳೆ ಒಳ್ಳೆ ಚಿತ್ರ ಮಾಡ್ತಾ ಇದ್ದಾರೆ ಅನ್ನೋದಿದೆ. ಇತ್ತೀಚೆಗೆ ಕಾಟೇರ ದೊಡ್ಡ ಹಿಟ್ಟಾಯಿತು. ಈ ಥರ ತಿಂಗಳಿಗೆ ಒಂದೆರಡು ಚಿತ್ರಗಳು ಮಾಡ್ತಾ ಬರ್ತಾ ಇದ್ದರೆ ಥಿಯೇಟರ್ಗಳು, ಚಿತ್ರಮಂದಿರಗಳು ಮುಚ್ಚಲ್ಲ ಅಂತ ಹೇಳ್ತಾ ಇದ್ದೀವಿ. ಬಟ್ ಏನಂದರೆ ಸಕ್ಸಸ್ ಆಗಿದವರು 2 ವರ್ಷಕ್ಕೆ 3 ವರ್ಷಕ್ಕೆ ಒಂದು ಚಿತ್ರ ಮಾಡ್ತಾ ಇದ್ದಾರೆ. ಒಂದು ವಾರ ಓಡಿಸ್ತಾರೆ, ದುಡ್ಡು ತಗೊಂಡು ಹೋಗ್ತಾರೆ. ಬಟ್ ಈ 2 ವರ್ಷ ಥಿಯೇಟರ್ನ ಯಾರು ಮೇಂಟೈನ್ ಮಾಡ್ತಾರೆ? ಅದಕ್ಕೆ ಅವಾಗ ನಾವು ರೆಫರೆನ್ಸ್ ತಗೊಂಡಿದ್ದು ಶಂಕರ್ನಾಗ್ ಅವರು, ಅನಂತನಾಗ್ ಅವರು, ಜಗ್ಗೇಶು, ಕಾಶಿನಾಥ್, ಈ ಥರದ ಶಿವರಾಜ್ ಕುಮಾರ್, ರವಿಚಂದ್ರ ಎಲ್ಲ ತಗೊಂಡ್ರೆ ಪ್ರತಿ ತಿಂಗಳು ಯಾರೊಬ್ಬ ದೊಡ್ಡ ಹೀರೋ ಸಿನಿಮಾ ಬಿಡುಗಡೆ ಆಗೋದು. ಚಿತ್ರಮಂದಿರ ಅಂದ್ರೆ ಶುಕ್ರವಾರ ಅಂದ್ರೆ ಒಂದು ಹಬ್ಬ ಥರ ಇರೋದು ನಮಗೆ. ಬ್ಲಾಕ್ ಟಿಕೆಟ್ ಮಾರ್ಕೊಂಡು ಮನೆ ಕಟ್ಕೊಂಡು ಹೋದಿದ್ದಾರೆ, ಮದುವೆ ಮಾಡಿದವರು ಇದ್ದಾರೆ ಕರ್ನಾಟಕದಲ್ಲಿ. ಹಂಗಿರೋದು ಕಾಲ. ಪುನಃ ಆ ಕಾಲ ಬರಬೇಕಂತ ಆಸೆ ಪಡ್ತೀನಿ. ನಮ್ಮ ಹೇಮಂತ್ ಅವರು ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದರೆ ಸಕ್ಸಸ್ ಆಗಬೇಕು. ಪಾತ್ರಧಾರನ್ನು ಡೈಲಾಗು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಕ್ಯಾಮರಾಮನ್ ವರ್ಕು ಚೆನ್ನಾಗಿದೆ, ಮ್ಯೂಸಿಕ್ಕು ಚೆನ್ನಾಗಿದೆ. ಟೋಟಲ್ ಒಂದು ಸಕ್ಸಸ್ ಆಗೋದಕ್ಕೆ ಇರುವಂಥ ಡೆಪ್ತ್ ಕಾಣ್ತಾ ಇದೆ cinema. Once again best of luck to Hemanth. God bless you, best of luck.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.